Hi friends, welcome to my YouTube channel. ಇವತ್ತು ಉದ್ದಿನ ವಡೆ ಮಾಡೋದು ಹೇಗೆ ಅಂತ ಹೇಳಿ ತೋರಿಸ್ಕೊಡ್ತೀನಿ. ಫಸ್ಟು ಒಂದು 3ರಿಂದ 4 ಗಂಟೆ ಉದ್ದಿನಬೇಳೆನ ನೀಟಾಗಿ ನೆನೆಸ್ಕೊಂಡಿದ್ದೀನಿ ಫಸ್ಟೇ. ಅದನ್ನು ನೆನೆಸ್ಕೊಂಡಿರೋದನ್ನು ಒಂದು ಜಾರ್ಗೆ ಹಾಕ್ಕೋಬೇಕು. ಅದನ್ನು ಪೂರ್ತಿ ಜಾರಿಗೆ ಹಾಕ್ಕೊಂಡು ನುಣ್ಣಗೆ ರುಬ್ಕೋಬೇಕು. ನಿಮಗೆ ಎಷ್ಟು ಬೇಕು, ಎಷ್ಟು ಜನಕ್ಕೆ ಬೇಕು ಅಷ್ಟು ಜನಕ್ಕೆ ಮಾಡ್ಕೊಬೋದು. ತುಂಬ ಈಸಿ ಇದೆ ರೆಸಿಪಿ. ನೋಡಿ, ಇವಾಗ ಇದನ್ನು ನುಣ್ಣಗೆ ರುಬ್ಕೋಬೇಕು. ಫುಲ್ಲು ನೀರು ಹಾಕೋಬಿಡಿ, ಆದಷ್ಟು ಕಡಿಮೆ ಮಾಡಿ. ನೋಡಿ, ಇಷ್ಟು ನುಣ್ಣಗೆ ರುಬ್ಕೊಂಡ್ರೆ ಸಾಕು. ನೋಡಿ ಹೆಂಗೆ ಬಂದಿದೆ ಅಂತ. ಇಷ್ಟು ನುಣ್ಣಗಿದ್ರೆ ಸಾಕು. ಓಕೆ, ಇದನ್ನೆಲ್ಲ ಒಂದು ಬೌಲಿಗೆ ಹಾಕ್ಕೊಳ್ಳಿ. ಕಲಸ್ಕೊಳ್ಳೋ ಅಂಥ ಬೌಲಿಗೆ ಹಾಕ್ಕೊಳ್ಳಿ, ಒಂಚೂರು ದೊಡ್ಡದಕ್ಕೇ. ನೋಡಿ, ಇದಕ್ಕೆ ಇವಾಗ ಫಸ್ಟು ಉಪ್ಪು, ನಿಮಗೆ ಎಷ್ಟು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕ್ಕೊಂಡು ನೆಕ್ಸ್ಟು ಸೋಡಾ ಸ್ವಲ್ಪ ಹಾಕ್ಕೊಳ್ಳಿ. ಜಾಸ್ತಿ ಹಾಕೊಂಡ್ರೆ ಎಣ್ಣೆ ಕುಡ್ಕೊಂಬಿಡುತ್ತೆ ಜಾಸ್ತಿ. ಸ್ವಲ್ಪ ಸೋಡಾ ಹಾಕ್ಕೊಳ್ಳಿ. ಕ್ರಿಸ್ಪಿ ಬರೋಕ್ಕೆ ಅಂತ ಹೇಳಿ ಅಕ್ಕಿ ಹಿಟ್ಟು ಯೂಸ್ ಮಾಡಿದ್ದೀನಿ. 1.5 ಸ್ಪೂನ್ ಅಕ್ಕಿ ಹಿಟ್ಟು ಹಾಕಿದ್ದೀನಿ. 1.5 ಸ್ಪೂನ್ ಅಕ್ಕಿ ಹಿಟ್ಟು. ಇದಕ್ಕೆ ಇಂಗ್ರೀಡಿಯೆಂಟ್ಸ್ ಅಷ್ಟೇ, ಜಾಸ್ತಿ ಏನು ಬೇಕಾಗೋದಿಲ್ಲ. ನೋಡಿ, ಇಲ್ಲಿ ಕಾಯಿನ ಸಣ್ಣಗೆ ಹೆಚ್ಕೊಂಡಿದ್ದೀನಿ. ಕಾಯಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಮೂರೇ ಐಟಮು. ನೋಡಿ, ಮೆಣಸಿನ್ಕಾಯಿ, ಕಾಯಿ, ಕರಿಬೇವಿನ ಸೊಪ್ಪು, ಮೂರೇ ಐಟಮ್ ಹಾಕಿರೋದು ನಾನು. ಮನೇಲಿರೋ ಐಟಮ್ಗಳೇ ಹಾಕ್ಕೊಂಡು ಆರಾಮಾಗಿ ಮಾಡ್ಕೋಬೋದು. ಇದು ಜಾಸ್ತಿ ಏನು ಖರ್ಚು ಬರೋದಿಲ್ಲ. ನೋಡಿ, ನೀಟಾಗಿ ಕಲಿಸ್ಕೋಬೇಕು. ಫುಲ್ಲು ಕ್ಲೀನಾಗಿ ಕಲಿಸ್ಕೊಂಡು ಎಲ್ಲ ಮಿಕ್ಸಪ್ ಆಗಬೇಕು. ಉಪ್ಪು ಒಂದು ಕಡೆ, ಇದು ಒಂದು ಕಡೆ ಆಗಿಬಿಡುತ್ತೆ. ಈಗ ಚೆನ್ನಾಗಿ ಎಣ್ಣೆ ಕಾಯ್ತಾ ಇದೆ. ನೋಡಿ, ಕಾದಿದೆ ಎಣ್ಣೆ ಆಲ್ರೆಡಿ. ನೋಡಿ, ಕೈಯಲ್ಲೇ ಆರಾಮಾಗಿ ಹಾಕ್ಬೋದು. ಕೆಲವರು ಇದನ್ನೆಲ್ಲ ಯೂಸ್ ಮಾಡ್ತಾರೆ, ಎಣ್ಣೆ ಜಾರ ಯೂಸ್ ಮಾಡಿಬಿಟ್ಟು ಹಾಕ್ತಾರೆ. ಆ ಥರ ಏನು ಹಾಕೋ ಅವಶ್ಯಕತೆ ಇಲ್ಲ. ನೋಡಿ, ಎಷ್ಟು ತುಂಬ ಚೆನ್ನಾಗೂ ಬರ್ತಾಯಿದೆ, ನೀವೇ ನೋಡ್ತಾ ಇದ್ದೀರಾ. ಆರಾಮಾಗಿ ಕೈಯಲ್ಲೇ ಆದಷ್ಟು ಕೈ ಒದ್ದೆ ಮಾಡಿಕೊಂಡು ಹಾಕ್ಕೊಳ್ಳಿ, ಈಸಿಯಾಗಿ ಬರ್ತವೆ. ಹಾಕುವಾಗ ಸ್ವಲ್ಪ ಹುಷಾರಾಗಿ ನೋಡ್ಕೊಂಡು ಹಾಕ್ಕೋಬೇಕಷ್ಟೇ, ಯಾಕೆಂದರೆ ಕೈಗೆ ಎಣ್ಣೆ ಸಿಡಿದ್ಬಿಡುತ್ತೆ. ನೋಡ್ಕೊಂಡು ನೀಟಾಗಿ ಹಾಕ್ಕೊಂಡ್ರೆ ನೋಡಿ ನೀಟಾಗಿ ಬರ್ತವೆ. ಶೇಪು ಅಷ್ಟೇ, ರೌಂಡ್ ಶೇಪ್ ನೀಟಾಗಿ ಬಂದಿದೆ. ಇಷ್ಟು ನೀಟಾಗಿ ಬಂದರೆ ಸಾಕು. ಒಂದು ಸಲಕ್ಕೆ ಏನು ಜಾಸ್ತಿ ಹಾಕ್ಕೊಳೋ ಅವಶ್ಯಕತೆ ಇಲ್ಲ. ನೀವು ಮನೇಲಿ ಜಾಸ್ತಿ ಮಾಡ್ತೀನಿ ಅಂದರೆ ಒಂದು ಅರ್ಧ ಬೇಯಿಸ್ಕೊಂಡು ಅದನ್ನು ತಕ್ಕೊಂಡು ಮತ್ತೆ ಇನ್ನೊಂದು ಸ್ವಲ್ಪ ಬೇಯಿಸ್ಕೊಂಡು ಆಮೇಲೆ ಫುಲ್ ಬೇಯಿಸ್ಕೊಂಡ್ರು ಚೆನ್ನಾಗಿ ಬರ್ತವೆ. ಈಗ ನಾವು ಜಾಸ್ತಿ ಏನು ಮಾಡ್ತಾಯಿಲ್ಲ, ಸ್ವಲ್ಪ ಮಾಡ್ತಿರೋದ್ರಿಂದ ಒಂದೇ ಸಲನೇ ನೀಟಾಗಿ ಬೇಯಿಸ್ಕೊಂಡ್ಬಿಡ್ತೀವಿ. ನಿಮ್ಗೆ ಹೆಂಗೆ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೋಬೋದು. ನೋಡಿ, ಇಷ್ಟು ಬೆಂದಮೇಲೆ ಬೇಕಾದ್ರೆ ಇನ್ನೂ ಸ್ವಲ್ಪ ಬೆಂದಮೇಲೆ ತಕ್ಕೊಂಡು ಬೇಕಾದ್ರೆ ಮಾಡ್ಕೋಬೋದು ಇನ್ನೊಂದು ಸಲ.
ನೋಡಿ, ನೀಟಾಗಿ ಬೇಯ್ತಾ ಇದೆ. ಫುಲ್ಲು ಬೆಂದಮೇಲೆ ನೋಡಿ ಇಷ್ಟು ಥರ ಆಗುತ್ತೆ. ಇಷ್ಟಾದರೆ ಸಾಕು, ಕ್ರಿಸ್ಪಿನೂ ಇರುತ್ತೆ. ನೋಡಿ, ಇಷ್ಟಿದ್ರೆ ಕರೆಕ್ಟಾಗಿದೆ. ಬ್ರೌನ್ ಕಲರ್ ಬರೋವರೆಗೂ ನೋಡ್ಕೊಂಡು ಇದು ಮಾಡ್ಕೊಳ್ಳಿ. ಜಾಸ್ತಿ ಉರಿನೂ ಇಟ್ಕೊಳಕ್ಕೆ ಹೋಗಬೇಡಿ, ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಳ್ಳಿ. ತುಂಬ ಜಾಸ್ತಿ ಉರಿ ಇಟ್ಕೊಂಡ್ರೆ ಮೇಲೆ ಮಾತ್ರ ಕಲರ್ ಬರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ನೋಡಿ, ಫೈನಲ್ ಟಚ್ ಹೆಂಗಿದೆ ಅಂತ ತೋರಿಸ್ತೀನಿ. ನೋಡಿ, ಇಷ್ಟು ಬಂದಿದೆ. ಅದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಬಿಟ್ರೆ ಸಕ್ಕತ್ತಾಗಿರುತ್ತೆ ಕಾಂಬಿನೇಷನು. ನೋಡಿ, ಮೇಲ್ಗಡೆ ಎಲ್ಲ ಕ್ರಿಸ್ಪಿ ಇದೆ, ಒಳಗಡೆ ಎಷ್ಟು ಸ್ಮೂತ್ ಇದೆ ಅಂತ ನೋಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.